ನಾಡಸಿಂಹ kempegowda kempegowda.
ಆತ್ಮೀಯರೇ, ನಮಗೂ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ Magadi ಅಂದಾಕ್ಷಣ ನಮಗೆ ನೆನಪಿಗೆ ಬರುವಂಥದ್ದು ಒಂದು Magadi ಯ ರಂಗನಾಥ, Magadi ಯ ಸೋಮೇಶ್ವರ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು Magadi ಹೋಗಿದ ತಕ್ಷಣ ಪಾದ ಸ್ಪರ್ಶ ಮಾಡೋಂಥ ಕೋಟೆ, ಬಸ್ ನಿಲ್ದಾಣ, ಕೋಟೆಯ ಅಂಟಿಕೊಂಡ ಹಾಗೆ ಇರುವಂಥದ್ದು. ಇವತ್ತು Magadi ಅಂದಿದ ತಕ್ಷಣ ನಮ್ಮ ಕಣ್ಣ ಮುಂದೆ ನಿಲ್ಲುವಂಥದ್ದು ಆ ಕೋಟೆಯ ಚಿತ್ರಣ. ದುರದೃಷ್ಟ ಅಂತ ಏನು ಹೇಳಿದ್ರೆ, ಇವತ್ತು ಆ ಕೋಟೆಯನ್ನೇ ಕಣ್ಮರೆ ಮಾಡುವಂಥ ಘಟನೆಗಳು ನಡೀತಾ ಇದ್ದಾವೆ. ಆ ಕೋಟೆಯ ಕಂದಕಗಳನ್ನ ನಗರ ಅಭಿವೃದ್ಧಿ ಹೆಸರಿನಲ್ಲಿ ರಸ್ತೆಗಳನ್ನು ಮಾಡೋ ಮೂಲಕ ಮುಚ್ಚಾಕಲಾಗಿದೆ. ಈಗ ಉಳಿದಿರೋಂಥ ಒಂದೇ ಒಂದು ಕಂದಕ, ಆ ಕಂದಕನ್ನು ಸಹ ಕೇಶಿ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ ಮುಚ್ಚಿ ಆ ಕೋಟೆಯನ್ನ ಶಾಶ್ವತವಾಗಿ ಸಮಾಧಿ ಮಾಡುವಂಥ ಕೆಲಸ ನಡೀತಾ ಇದೆ. ಇದನ್ನು ವಿರೋಧಿಸಿ ಆ ಕೆಂಪೇಗೌಡರ ಸ್ಮಾರಕ, Magadi ಯ ಒಂದು ಪ್ರತಿಷ್ಠೆ, Magadi ಯ ಘನತೆ ಅಂತ ನಾವೇನು ಹೇಳ್ತೀವಿ, ಆ ಕೋಟೆಯನ್ನ, ಆ ಕೋಟೆ ಕಂದಕವನ್ನು ಉಳಿಸ್ಕೊಳ್ಳುವಂಥ ಒಂದು ಹೋರಾಟವನ್ನ ಕೃಷ್ಣಪ್ಪನವರು ಮಾಡ್ತಾ ಇದ್ದಾರೆ. ಇದೇ ಮುಂದಿನ ಮಂಗಳವಾರ 7ನೇ ತಾರೀಕು Magadi ಯ ಕೋಟೆಯಲ್ಲಿ ಒಂದು ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡು ಸರ್ಕಾರ ಏನಿವತ್ತು ಆ ಕಂದಕವನ್ನು ಮುಚ್ಚಾಕಿ ಕೆಂಪೇಗೌಡರ ಕೋಟೆಯನ್ನ ಅದು ನಿರ್ನಾಮ ಮಾಡಲಿಕ್ಕೆ ಕೊಟ್ಟಿದೆ, ಅದು ತಕ್ಷಣ ನಿಲ್ಲಬೇಕು ಅಂತೇಳಿ ಅದರ ವಿರುದ್ಧವಾದಂಥ ಒಂದು ಹೋರಾಟವನ್ನ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಅಥವಾ ಯಾರದೋ ಒಂದು ವೈಯಕ್ತಿಕ ಹೋರಾಟ ಅಲ್ಲ, ಇದು ಒಂದು ಸಮುದಾಯದ, ಅದು ಕೆಂಪೇಗೌಡರ ಅಭಿಮಾನಿಗಳ, ಅದು ಕೆಂಪೇಗೌಡರನ್ನ ಹೆಸರನ್ನು ಉಳಿಸಬೇಕಾದಂಥ ಪ್ರತಿಯೊಬ್ಬ ಸ್ವಾಭಿಮಾನಿ ಯುವಕ ಆಗಲಿ ವ್ಯಕ್ತಿಯಾಗಲಿ ಅವನ ಹೋರಾಟ. ಹಾಗಾಗಿ ಬಹಳಷ್ಟು ಈ ಸಂಖ್ಯೆಯಲ್ಲಿ ತಾವೆಲ್ಲರೂ ಸಹ ಭಾಗವಹಿಸಬೇಕು. ಈ ಕೆಂಪೇಗೌಡರ ಒಂದು ಸ್ಮಾರಕವನ್ನ, ಕೋಟೆಯನ್ನ ಉಳಿಸುವಂತ ಹೋರಾಟದಲ್ಲಿ ನೀವೆಲ್ಲರೂ ಸಹ ಒಂದು ಪುಟ್ಟ ಹೆಜ್ಜೆಯನ್ನ ಹಾಕಬೇಕು. ಕೃಷ್ಣಪ್ಪನವರಿಗೆ ಅವರ ಹೋರಾಟಕ್ಕೆ ಎಲ್ಲರೂ ಸಹ ಬಲವನ್ನು ತುಂಬುವಂತ ಕೆಲಸವನ್ನು ಮಾಡೋಣ. ನಾವು ಬರ್ತಾ ಇದ್ದೀವಿ, ನೀವೆಲ್ಲರೂ ಬನ್ನಿ.
ನಾಡಸಿಂಹ kempegowda kempegowda.